ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sunitha pavan. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ support ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಇಲ್ಲಿ ಇವತ್ತು ಕ್ರಿಶು ಅವ್ರ ಅಮ್ಮನ ಕರ್ಕೊಂಡು ಶಾಲೆಗೆ ಬಂದಿರ್ತಾರೆ. ಅಲ್ಲಿ ಮೀನಾ ಕೂಡ ಬಂದಿರ್ತಾಳೆ, ರಂಗನಾಥ್ ಕೂಡ ಬಂದಿರ್ತಾನೆ. ನೀವು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಲೆ ನೋಡಿದ್ರೆ ಖಂಡಿತ ಇವತ್ತು ಸ್ಟೋರಿ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇವತ್ತು ರೋಹಿಣಿ ಸಿಗಾಕೊಳ್ಳೋ ಟೈಮ್ ಹತ್ರ ಬಂದೇ ಬಿಡ್ತು. ಯಾಕೆ ಅಂತಂದ್ರೆ ಅಲ್ಲಿಗೆ ಸ್ಕೂಲಿಗೆ ಬಂದಿರ್ತಾಳೆ. ಕ್ರಿಶ್ ಅಂತೂ ಖಂಡಿತ ಹೇಳೇ ಹೇಳ್ತಾನೆ ಅನ್ನೋ ನಂಬಿಕೆ ನನಗಂತೂ ಇದೆ. ಸೊ ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ನೋಡ್ತಾ ಹೋಗಿ ಆಯ್ತಾ. ಇನ್ನ ಕರ್ಕೊಂಡ್ ಬಂದಿದ್ದಾಗ ಅಲ್ಲಿ ಹೋಗಿ ಲೈನ್ಸ್ಗೆ ನಿಂತ್ಕೊಳ್ತಾನೆ ಕ್ರಿಶು. ಎಲ್ಲ ತುಂಬಾ ಜನ ಮಕ್ಳು ಸ್ಕೂಲಲ್ಲಿ ಗಣರಾಜ್ಯೋತ್ಸವ ಇರುತ್ತಲ್ವಾ, ಹಾಗಾಗಿ ಎಲ್ಲ ನಿಲ್ಲಿಸ್ಬಿಟ್ಟು ಶಿಸ್ತಲ್ಲಿ ಒಂದು ಫಂಕ್ಷನ್ ನ ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೆ. ಈಗ ಸ್ಕೂಲಲ್ಲಿ ಮಕ್ಳೆಲ್ಲ ಯಾವ ರೀತಿ ಎಲ್ಲ ಫಂಕ್ಷನ್ ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೋ ಆ ರೀತಿ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿ ರಂಗನಾಥ್ ಬಂದು ರೋಹಿಣಿ ಭುಜದ ಮೇಲೆ ಕೈ ಹಾಕ್ತಾನೆ. ಅವಳು ಗುರ್ಕೆ ವೇಷದಲ್ಲಿ ಬಂದಿರ್ತಾಳೆ. ಅವಳಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ ರಂಗನಾಥ್ ಕೈ ಹಾಕಿದ ತಕ್ಷಣ ಏನೇ ಹೇಗಪ್ಪ ಈಗ ಮುಖ ತಿರ್ಗ್ಸೋದು ಅಂತ ಹೇಳ್ಬಿಟ್ಟು, ಅಮ್ಮ ತಾಯಿ ಹಿಂದಿಂದ ನಾನು ಮಾತಾಡ್ಸಿದೀನಿ ಕಣಮ್ಮ, ನೀನ್ ಕೇಳಿಸ್ಕೊಳ್ಳೇ ಇಲ್ಲ, ನಾನು ಮುಂದಕ್ಕೆ ಹೋಗ್ಬೇಕು ಅಂತೇಳಿ ರಂಗನಾಥ್ ಕೇಳ್ಕೊಳ್ತಾನೆ. ಅವಾಗ ಜಾಗ ಬಿಡ್ತಾಳೆ. ಇಲ್ಲಿ ಒಬ್ರು ಪ್ರಿನ್ಸಿಪಲ್ಲು ರಂಗನಾಥ್ ಅವ್ರು ಬಂದ್ ಮಾತಾಡ್ಬೇಕು, Kannada ದಲ್ಲಿ ಚೆನ್ನಾಗ್ ಮಾತಾಡ್ತಾರೆ ಅವ್ರು ಅಂತ ಕೂಡ ಅನೌನ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ರಂಗನಾಥ್ ಅವರು ಬಂದ್ಬಿಟ್ಟು ರೋಹಿಣಿನ ಭುಜದ ಮೇಲೆ ಕೈ ಹಾಕ್ಬಿಟ್ಟು ಮಾತಾಡಿಸ್ದೆ ತಾಯಿ, ನೀನ್ ಕೇಳಿಸ್ಕೊಳ್ಳಿಲ್ಲ ಅಂತೇಳಿ ಅವರು ಅಡ್ಡ ಅಂದ್ರೆ ದಾರಿನ ಬಿಡಿಸ್ಕೊಂಡು ಬರ್ತಾರೆ. ಸೊ ಇನ್ನ ರೋಹಿಣಿಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು ನಿಂತಿರ್ತಾಳೆ. ನಾನು ಎಲ್ಲಿ ಸಿಗಾಕೊಳ್ತೀನಿ ಅನ್ನೋ ತುಂಬಾ ಭಯ ಇರುತ್ತೆ ಅವಳಿಗೆ. ಸೊ ಇನ್ನೇನು ಸುಮ್ನೆ ನಿಂತಿರ್ತಾಳೆ ಒಂದ್ ಕಡೆ. ಅಲ್ಲಿ ಮೀನಾ ಕೂಡ ಬಂದಿರ್ತಾಳೆ. ಮೀನಾ ಯಾಕೆ ಬಂದಿರ್ತಾಳೆ ಅಂದ್ರೆ ಶಾಲೆಗೆ ಹೂವ ಹೇಳಿರ್ತಾರೆ, ಹಾಗಾಗಿ ಬಂದಿರ್ತಾಳೆ ಮೀನಾ. ಸೊ ಇನ್ನ ರಂಗನಾಥ್ ಅವರು ಅನೌನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಂದ್ರೆ ಗಣರಾಜ್ಯೋತ್ಸವದ ಬಗ್ಗೆ ಅವರೆಲ್ಲ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇಲ್ಲಿ ಕೃಷ್ಣ ನಿಂತಿರೋದ್ನ ಮೀನಾ ನೋಡೇ ಬಿಡ್ತಾಳೆ. ನೋಡಿದ ತಕ್ಷಣನೇ ಯಾರು ಕರ್ಕೊಂಡ್ ಬಂದ್ರ ಅನ್ನೋದು ತುಂಬಾ ಶಾಕ್ ಆಗ್ಬಿಡತ್ತೆ. ಸೊ ಇನ್ನೇನು ಅಲ್ಲಿ ಬಂದು ಬಟ್ಟೆಲಿ ನಿಂತ್ಕೊಂಡು ಅಂದ್ರೆ ಗೊರ್ಕೆ ಹಾಕೊಂಡು ಅವರಮ್ಮ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ಬೋದ್ನ ಮೀನಾ ನೋಡ್ಬಿಡ್ತಾಳೆ. ಇನ್ನ ರಂಗನಾಥ್ ಎಲ್ಲ ಭಾಷಣ ಮುಗಿದ ತಕ್ಷಣ ಇದ್ ನಡೀತಾ ಇರುತ್ತೆ. ಸೊ ಇನ್ನೇನು ಯಾರ್ ಕ್ರಿಶ್ ಅಲ್ಲಿ ಯಾರ್ ಕರ್ಕೊಂಡ್ ಹೋಗಿದ್ದು, ಯಾರ್ ಕರ್ಕೊಂಡ್ ಹೋಗಿದ್ದು, ನಿನ್ನ ಯಾರ್ ಕೈ ಹಿಡ್ದಿದ್ದು, ಹೇಳಪ್ಪ ಹೇಳಪ್ಪ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾಳೆ. ಹಂಗಂದ ತಕ್ಷಣ ಏನೇ ಕ್ರಿಶ್ ಏನ್ ಮಾಡ್ಬಿಡ್ತಾನೆ, ನಮ್ಮಮ್ಮ ಅಂತ ಹೇಳೇ ಬಿಡ್ತಾನೆ. ಸೊ ಹಂಗಂದ ತಕ್ಷಣ ಇಲ್ಲಿ ರೋಹಿಣಿಗೆ ತುಂಬಾ ಶಾಕ್ ಆಗ್ಬಿಡುತ್ತು. ಬೇಗ ಬೇಗ ಹೊರಟ್ಬಿಟ್ಟು ಬರ್ತಾಳೆ ಮುಂದಕ್ಕೆ. ಇನ್ನ ಮೀನನು ಅಷ್ಟೇ, ನಿಂತ್ಕೊಳ್ರಿ ನಿಂತ್ಕೊಳ್ರಿ ಅಂತ ಹಿಂದಿಂದನೇ ಫಾಲೋ ಮಾಡ್ಕೊಂಡು ಓಡ್ ಬರ್ತಾಳೆ ಹಿಂದಿಂದನೇ. ಸೊ ಅವಳು ಮುಂದ್ ಮುಂದೆ ಇವಳು ಹಿಂದಿಂದೆ ಈ ರೀತಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ಬೇಕಾದಾಗ ಎಲ್ಲಿ ಸಿಗಾಕೊಳ್ಳಲ್ಲ, ಒಂದ್ ರೂಮಲ್ಲಿ ಹೋಗಿ ರೋಹಿಣಿ ಬಚಾವಾಗ್ಬಿಡ್ತಾಳೆ. ಸೊ ಇನ್ನ ಎಲ್ಲಾ ಡೋರು ಕ್ಲೋಸ್ ಆಗಿದೆ, ಇದೊಂದು ಮಾತ್ರ ಓಪನ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಒಂದು ಡೋರ್ ನ ಓಪನ್ ಮಾಡ್ತಾಳೆ. ಸೊ ಅದ್ರಲ್ಲಿ ರೋಹಿಣಿ ಇರ್ತಾಳೆ. ರೋಹಿಣಿ ನೋಡಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆಗ ಮೀನಾ, ಏನಿದು ಸರ್ಪ್ರೈಸ್ ನೀನು ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಹಂಗ್ ಕೇಳಿದ ತಕ್ಷಣ ನೀವೇನ್ ಇಲ್ಲಿ ಅಂತಂದಾಗ ನನಗೆ ಒಂದ್ ಮೇಕಪ್ ಮಾಡೋದಿತ್ತು, ಅದಕ್ಕೋಸ್ಕರ ಬಂದಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಯಾರನ್ನ ಮೇಕಪ್ ಮಾಡೋದಿದ್ದು ಅಂತ ಇಲ್ಲಿ ಮೀನಾ ಕೇಳಿದಾಗ ಅಲ್ಲೊಬ್ರು ಯಾರೋ ವ್ಯಕ್ತಿ ಬಂದ್ಬಿಟ್ಟು ನನ್ಗೆ ಮೇಕಪ್ ಮಾಡಿಸ್ಕೊಳ್ಳೋದಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಏನೋ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಇನ್ನೇನಾದ್ರು ಬೇಕಾ ಮೀನಾ ಸಾಕ್ಷಿಗಳು ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಆದ್ರೆ ನೀನು ಬಂದಿದೀಯಲ್ವಾ, ಕಿಟ್ಟೆ ತಗೊಂಡ್ ಬಂದಿಲ್ಲ ಅಂತ ಹೇಳಿ ಹೇಳ್ದಾಗ ಅದಕ್ಕೆ ಏನ್ ಅಷ್ಟೊಂದು ಕಿಟ್ಸ್ ಎಲ್ಲ ಏನು ಬೇಕಾಗಿಲ್ಲ, ವೆನಿಟಿ ಬ್ಯಾಗ್ ಅಲ್ಲೇ ತಗೊಂಡ್ ಬಂದಿದ್ದೀನಿ, ಅದನ್ನು ತೋರ್ಸ್ಬೇಕಾ, ಬ್ರಷು ಲಿಪ್ಸ್ಟಿಕ್ಕು ಅದೆಲ್ಲ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಹಂಗ ಹೇಳಿದ ತಕ್ಷಣ ರೋಹಿಣಿ ಇದ್ಕೊಂಡು, ಸಾರಿ ಮೀನಾ ಇದ್ಕೊಂಡು ಆ ರೀತಿ ಏನು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೊ ಆದ್ರೂ ಕೂಡ ಇಲ್ಲಿ ಚಾಲೆಂಜ್ ಮಾಡ್ತಾಳೆ ಮೀನಾ. ಇವಳು ರೋಹಿಣಿ ಕೇಳ್ತಾಳೆ, ಹೌದು ನಿನ್ನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಕೃಷಿಯಿಂದ ಬಿದ್ಬಿಟ್ಟು ಕೃಷಿ ಅಮ್ಮನಿಂದ ಬಿದ್ದಿದೆಯಲ್ಲ, ಇದರಿಂದ ನಿನ್ಗೆ ಏನು ಪ್ರಯೋಜನ ಮೀನಾ, ಇದನ್ನೆಲ್ಲ ಬಿಟ್ಬಿಟ್ಟು ನಿನ್ನ ಒಂದು ಸಂಸಾರದ ಬಗ್ಗೆ ನೀನು ಮನಸ್ಸು ಕೊಡ್ತಾ ಇರು, ಸೊ ಇದನ್ನ ಬಿಟ್ಟಾಕು ಅಂತ ಹೇಳ್ಬಿಟ್ಟು ಮೀನಾಗ ಹೇಳ್ದಾಗ ಮೀನಾ ಒಂದ್ ಮಾತು ಹೇಳ್ತಾಳೆ, ಇಲ್ಲ ಕೃಷು ನನ್ನ ಪ್ರಾಣ ಕಾಪಾಡ್ದೋನು, ಅವನ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೇಬೇಕು, ಅವನ್ ಬಗ್ಗೆ ನಾನು ವಿಚಾರಿಸ್ಲೇಬೇಕು, ಅವ್ರ ತಾಯಿ ಅಂತ ನಾನು ತಿಳ್ಕೊಳ್ಳೇಬೇಕು ರೋಹಿಣಿ, ಯಾಕೆ ಅಂತಂದ್ರೆ ಅವನ್ ಜೀವನದಲ್ಲಿ ಏನೋ ನಡೀತಿದೆ ಅನ್ನೋದು ನನ್ಗೆ ತುಂಬಾ ಡೌಟ್ ಆಗಿದೆ. ಸೊ ಹಾಗಾಗಿ ಅವನ್ನ ತಿಳ್ಕೊಂಡು ಒಂದು ತಿಂಗಳಲ್ಲಿ ನಿನ್ನ ಹತ್ರ ಚಾಲೆಂಜ್ ಮಾಡ್ತಾ ಇದ್ದೀನಿ, ಒಂದು ತಿಂಗಳಲ್ಲೇನೆ ಅವ್ರ ತಾಯಿ ಯಾರಂತ ನಾನು ತಿಳ್ಕೊಂಡೇ ತಿಳ್ಕೊಂತೀನಿ ಅಂತ ಮೀನಾ ಚಾಲೆಂಜ್ ಮಾಡ್ತಾಳೆ. ರೋಹಿಣಿ ಎತ್ಕೊಂಡು ನಿನ್ ಕೈಲಿ ಆಗಲ್ಲ, ನಿನ್ ಕೈಲಿ ಆಗಲ್ಲ ಅಂತ ಹೇಳ್ತಾಳೆ. ಆದ್ರೂ ಕೂಡ ಮೀನಾ ನನ್ ಕೈಲಿ ಆದೇ ಆಗುತ್ತೆ, ನಾನ್ ಮಾಡ್ತೀನಿ ಅಂತ ಚಾಲೆಂಜ್ ಹಾಕಿ ಒಟ್ಬಿಟ್ ಬರ್ತಾಳೆ. ಸೊ ಇಲ್ಲಿ ಒಂದ್ ಕಡೆ ಕೃಷ್ಣ ಜ್ಯೂಸ್ ಕುಡಿಸ್ಕೊಂಡು ರಂಗನಾಥ್ ಅವ್ರು ಕೂತಿರ್ಬೇಕಾದಾಗ ಮೀನಾ ಬರ್ತಾಳೆ. ಮೀನಾ, ಇವ್ರಮ್ಮ ಬಂದಿದ್ರಂತಲ್ಲಮ್ಮ, ಹುಡಿಕೊಂಡು ಹೋದಂತೆಲ್ಲ, ಎಲ್ ಸಿಕ್ಕಿದ್ರು ಅವ್ರು, ಏನು ಕತೆ ಅಂತ ಹೇಳ್ದಾಗ, ಮವ ಒಂಚೂರು ಈ ಕಡೆ ಬರ್ತೀರಾ, ನಿಮ್ ಜೊತೆ ಮಾತಾಡ್ಬೇಕು ಅಂತ ಮೀನಾ ಕರೀತಾಳೆ. ಆಗ ರಂಗನಾಥ್ ಅವ್ರು ಇದ್ಕೊಂಡು ಬರ್ತಾರೆ. ಬಂದ ತಕ್ಷಣ ಮವ, ಕೃಷ್ಣ ಜೀವನದಲ್ಲಿ ಏನೋ ನಡೀತಿದೆ ಅನ್ನೋದು ನಂಗೆ ತುಂಬಾ ಡೌಟ್ ಇದೆ ಮವ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಮ್ಮ ಹೇಳ್ತಿದ್ಯಾ ಅಂತ ಅಂದಾಗ, ಹೌದು ಮವ, ಬುರ್ಕೆ ಹಾಕೊಂಡು ಈ ಫಂಕ್ಷನ್ಗೆ ಬಂದಿದ್ದಾರೆ ಕೃಷಮ್ಮ ಅಂದಾಗ, ಆಗ ರಂಗನಾಥ್ ಅವರು ನೆನ್ಪ್ ಮಾಡ್ಕೋತಾರೆ, ನಾನೇ ಅಲ್ವಾ ಫಸ್ಟ್ ಟೈಮ್ ಹಿಂಗ್ ಭುಜದ ಮೇಲೆ ಕೈ ಹಾಕಿ ಜಾಗ ಬಿಡಿ ಅಂತ ಕೇಳಿದ್ದು, ಹೋ ಅವರೇ ಇರ್ಬೋದು ಅಂತ ಪ್ಲಾಸ್ ಆಗುತ್ತೆ ಅವಾಗ. ಹೌದಮ್ಮ ನಾನು ಕೂಡ ನೋಡ್ದೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ದಾಗ, ಮವ ಏನ್ ನಡೀತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ ಮವ, ಕೃಷ್ಣ ನೋಡಿದ್ರೆ ಅಮ್ಮ ಬಂದಿದ್ರು ಅಂತ ಹೇಳ್ತಾನೆ, ಅವ್ರು ನೋಡಿದ್ರೆ ಹೆಂಗ್ಸು, ನಾನು ಹೋಗ್ತಲೇ ಇದ್ದೀನಿ, ನನ್ಗೆ ಎದ್ರುಕೊಂಡ್ ಎದ್ರುಕೊಂಡ್ ಹೋಗ್ತಲೇ ಇದ್ದಾರೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮತ್ತೆ ನಿನ್ನಕಮ್ಮ ಎದ್ರುಕೊಂಡ್ ಹೋಗ್ಬೇಕು ಅವ್ರು ನೋಡಿ ಅಂತ ಅಂದಾಗ, ಹೌದು ಮವ ನನ್ಗೆ ಅದೇ ಗೊತ್ತಾಗ್ತಾ ಇಲ್ಲ, ನಮ್ಮನ್ ನೋಡಿ ಎದ್ರುಕೊಳ್ತಿದ್ದಾರೆ ಅಂತಂದ್ರೆ ಯಾರು ನಮ್ಮ ಹತ್ರದವ್ರೆ ಅಂತ ನನಗ್ ಅನಿಸ್ತಿದೆ ಮವ ಅಂತೇಳಿ ಮೀನಾ ಹೇಳ್ತಾಳೆ. ರಂಗನಾಥ್ ಇತ್ಕೊಂಡು, ಹೌದು ಮೀನಾ, ನಮ್ಮನ್ ನೋಡಿ ಯಾಕೆ ಎದ್ರುಕೋಬೇಕು ಅವರಮ್ಮ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ನಮ್ಗೂ ಅವ್ರಿಗೆ ಏನ್ ಸಂಬಂಧ ಅನ್ನೋದೇ ಗೊತ್ತಾಗ್ತಿಲ್ಲ ಮೀನಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ದಾಗ, ಹೌದು ಮವ ಇನ್ನೊಂದ್ ಘಟನೆ ನಡೀತೆ ಏನ್ ಗೊತ್ತಾ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಏನಮ್ಮ ಅದು ಅಂತ ರಂಗನಾಥ್ ಕೇಳ್ತಾರೆ. ಮವ ನಾನು ರೋಹಿಣಿ ಅವ್ರನ್ನ ನೋಡ್ದೆ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಅವ್ರ್ಯಾಕಮ್ಮ ಇಲ್ಲಿಗ್ ಬಂದಿದ್ರು, ಅವಳ್ಯಾಕೆ ಇಲ್ಲಿಗ್ ಬಂದಿದ್ಲು ಅಂತ ರಂಗನಾಥ್ ಕೇಳ್ದಾಗ, ಮೇಕಪ್ ಏನೋ ಮಾಡೋದಿತ್ತಂತೆ ಮವ ಅಂತಂದಾಗ, ಅವ್ರನ್ನ ವಿಚಾರಿಸ್ತೀಯ ಮೇಕಪ್ ಮಾಡಿಸ್ಕೊ ಬಂದಿರೋರ್ನ ಅಂದಾಗ, ಹೌದು ಮವ ನಾನು ವಿಚಾರಿಸ್ದೆ, ಆದ್ರೂ ಕೂಡ ಬಂದಿದ್ರು ಅಂತಾನೆ ಹೇಳ್ತಾ ಇದಾರೆ, ನಮಗೆ ಮೇಕಪ್ ಮಾಡಕ್ ಬಂದಿದ್ರು ಅಂತ ಬೇರೆ ವ್ಯಕ್ತಿ ಮೇಡಮ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಮೀನಾ ಹೇಳ್ತಾಳೆ. ಆದ್ರೂ ಕೂಡ ಏನೋ ಒಂಥರ ಇದೆ ಕಣಮ್ಮ, ಇದೆಲ್ಲ ಯೋಚನೆ ಮಾಡೋಷ್ಟು ಯೋಚನೆ ಮಾಡ್ಲೇಬೇಕಾಗುತ್ತೆ ವಿಷಯದ ಬಗ್ಗೆ ಏನೋ ಅಂತ ರಂಗನಾಥ್ ಹೇಳ್ತಾರೆ. ಸೊ ಮೀನಾ ಇದ್ಕೊಂಡು ಹೌದು ಮಾವ, ಇದೇನೋ ಒಂಥರ ವಿಚಿತ್ರವಾಗಿದೆ, ನನ್ಗೂ ಒಂದು ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಸೊ ಇನ್ನ ರಂಗನಾಥ್ ಇದ್ಕೊಂಡು ಆಯ್ತು ಮೀನಾ, ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋದ್ ಬಿಟ್ಬಿಡು, ಏನೋ ನಡೀತಿದೆ ಅನ್ನೋದಂತೂ ಗೊತ್ತು. ಸೊ ಅವ್ರು ನಮ್ಮನ್ನ ನೋಡಿ ಎದುರ್ಕೊಳ್ತಿದ್ದಾರೆ ಅಂತಂದ್ರೆ ನಮ್ಗೂ ಅವ್ರಿಗೇನೋ ಸಂಬಂಧ ಇದೆ ಅನ್ನೋದು ಕೂಡ ಅರ್ಥ ಆಗ್ತಿದೆ. ನೋಡೋಣ, ಇದ್ರ ಬಗ್ಗೆ ಯೋಚನೆ ಮಾಡೋಣ ಮೀನಾ, ಸರಿ ಮನೆಗೆ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕರೀತಾರೆ. ಸೊ ಇನ್ನ ಇಲ್ಲಿ ಬನ್ನಿ ಮಾವ ಹೋಗೋಣ ನನ್ ಜೊತೆನೆ ಅಂತ ಮೀನಾ ಕರೆದಾಗ, ಬೇಡಮ್ಮ, ಮೂರ್ ಜನ ಡ್ರೈವಿಂಗ್ ಮಾಡೋದ್ ಸರಿ ಹೋಗಲ್ಲ, ನಾನು ಕ್ರಿಶ್ ಆಟೋದಲ್ಲಿ ಬರ್ತೀವಿ, ನೀನು ಹೋಗ್ಬಿಡು ಗಾಡೀಲಿ ಅಂತ ಹೇಳ್ಬಿಟ್ಟು ಬಾಯ್ ಹೇಳಿ ಮೀನಾ ಬರ್ತಾಳೆ. ಸೊ ಇನ್ನು ಅದೆಲ್ಲ ಮುಗಿದ ತಕ್ಷಣ ಏನು ಇಲ್ಲಿ ಮೀನಾರಮ್ಮ ಬಂದಿರ್ತಾರೆ ಮನೆ ಬಾಗ್ಲಿಗೆ. ಮೀನಾಗೆ ಕಾಲ್ ಮಾಡ್ತಾರೆ. ಅಮ್ಮ ಎಲ್ಲಿದ್ದೀರಾ ಅಂತ ಅಂದಾಗ ಹೊರ್ಗಡೆ ಇದೀನಿ ಮೀನಾ ಅಂತ ಪಾಪ ಹೊರ್ಗಡೆ ನಿಂತ್ಕೊಂಡೆ ಕಾಲ್ ಮಾಡ್ತಾರೆ, ಯಾಕಂದ್ರೆ ಶಾಂತಿ ಬೈಕೆ. ಸೊ ಇನ್ನ ಹೋಗಿ ಮೀನಾ ಕರ್ಕೊಂಡ್ ಬರ್ತಾರೆ ಅವ್ರ ಅಮ್ಮನ. ಮೀನಾ ಏನೇ ಅಂತ ಅಂತ ಮಾತಾಡಿಸ್ದಾಗ, ಅಮ್ಮ ಬಾ ಅಮ್ಮ, ಯಾಕಮ್ಮ ಇಲ್ಲೇ ನಿಂತಿದೀಯ ಅಂತ ಮೀನಾ ಕರೀತಾರೆ. ಆಯ್ತು ಕಣೆ ಬರ್ತೀನಿ ಅಂತ ಕೂಡ ಅವ್ರು ಎದ್ರುಕೊಂಡ್ ಎದ್ರುಕೊಂಡ್ ಮನೆ ಒಳಗಡೆ ಹೋಗ್ತಾರೆ. ಯಾಕೆಂದ್ರೆ ಶಾಂತಿ ಕಾಟಕ್ಕೆ, ಶಾಂತಿ ಏನ್ ಅನ್ಬಿಡ್ತಾಳೋ ಏನಿಲ್ವೋ, ಮೊದ್ಲೇ ಊರ್ ಬಾಯ್ ಶಾಂತಿ, ಏನಾರ ಬೈದ್ಬಿಟ್ರೆ ಅಂತ ಹೇಳ್ಬಿಟ್ಟು ಎದ್ರುಕೋತಾರೆ. ಸೊ ಇನ್ನ ಅಮ್ಮ ಹಾಗೇನಿಲ್ಲ ಬನ್ನಿ ಅಮ್ಮ ನೀವು ಒಳಗಡೆ ಅಂತೇಳಿ ಮೀನಾ ಕೈ ಹಿಡ್ಕೊಂಡು ಒಳಗಡೆ ಕರ್ಕೊಂಡ್ ಹೋಗ್ತಾಳೆ. ಒಳಗಡೆ ಕರ್ಕೊಂಡು ಹೋದ ತಕ್ಷಣ ಎಲ್ಲೋದ್ರೆ ಎಲ್ಲಾರು ಅಂತಂದಾಗ ಅವರ ರೂಮಿಂದ ಎಲ್ರು ಕೂಡ ಹೊರಗಡೆ ಬರ್ತಾರೆ. ಸೊ ಇನ್ನೇನು ರಂಗನಾಥ್ ಅವ್ರು ಕೂಡ ಬಂದು ನಮಸ್ತೆ ಅಣ್ಣ ಅಂತೇಳಿ ಮಾತಾಡ್ತಾರೆ ಅವರು. ಮೀನಾರಮ್ಮ ನಮಸ್ತೆ ಅಮ್ಮ, ಏನಮ್ಮ ಬಂದಿದ್ದು, ಕೂತ್ಕೊಳ್ಳಿ ಅಂತೇಳಿ ರಂಗನಾಥ್ ಅವ್ರ ಬೆಲೆ ಕೊಟ್ಟು ಕೂರಿಸ್ತಾರೆ. ಸೊ ಇನ್ನು ಅವರು ಕೂತ್ಕೋತಾರೆ. ಕೂತ್ಕೊಂಡ ತಕ್ಷಣ ಇನ್ನೇನ್ ಎಲ್ರು ಬರ್ತಾರೆ ಮನೆಯವರೆಲ್ಲ. ರಂಗನಾಥ್, ಸೂರ್ಯ ಅತ್ತಮ್ಮ ಹೇಗಿದ್ದೀರಾ ಅಂತ ಅವರು ಕೂಡ ಬಂದ್ ಮಾತಾಡಿಸಿದಾಗ ಚೆನ್ನಾಗಿದ್ದೀನಿ ಅಳಿ ಅಂದ್ರೆ ನೀವ್ ಹೇಗಿದ್ದೀರಾ ಅಂತೇಳಿ ಮೀನಾರಮ್ಮ ಮಾತಾಡಿಸ್ತಾರೆ. ಇನ್ನೇನೆಲ್ಲ ಆದ್ಮೇಲೆ ಇತ್ತಾಗ ರೋಹಿಣಿ ಒಂದ್ ಕಡೆ, ಮನೋಜ್ ಒಂದ್ ಕಡೆ ಒಂದ್ ಹತ್ರ ಕೂತಿರ್ತಾರೆ. ಶಾಂತಿನೂ ರಂಗನಾಥ್ ಅವ್ರ ಒಂದ್ ಚೇರ್ ಮೇಲೆ ಕೂತಿರ್ತಾರೆ. ಶ್ರುತಿ ಮತ್ತೆ ಮೀನಾ ನಿಂತಿರ್ತಾರೆ, ಸಾರಿ ಶ್ರುತಿನೂ ರವಿ ನಿಂತಿರ್ತಾರೆ. ಇನ್ನೆಲ್ಲ ಆದ್ಮೇಲೆ ಇಲ್ಲಿ ಕುಸುಮ ಇದ್ಕೊಂಡು ನನಗೆ ಒಂದ್ ತಟ್ಟೆ ತಂದ್ಕೊಡು ಮೀನಾ ಅಂದಾಗ ಅವಾಗ ಶಾಂತಿ ಹೇಳ್ತಾಳೆ, ಓ ನಿಂಬೆಹಣ್ ತಂದಿದ್ಯಾ ಅದಕ್ಕ, ನಿಂಬೆಹಣ್ಗತ್ರ ಏನಾರು ಆರೆಂಜ್ ತಂದಿದ್ಯಾ ಅದಕ್ಕ ಅಂತ ಅಂದಾಗ ರಂಗನಾಥ್ ಬೈತಾರೆ, ನಿನ್ ಬಾಯಿ ಸುಮ್ನೆ ಇರಕ್ಕಾಗಲ್ವಾ, ಏನ್ ಬಾಯಿ ಇದೆ ನಿಂದು, ಸುಮ್ನೆ ಇರೇ ನೀನು ಅಂತೇಳಿ ಗದರ್ತಾರೆ. ಅವಾಗ ಹೋಗಿ ಮೀನಾ ಒಂದ್ ತಟ್ಟೆನ ತಗೊಂಡ್ ಬರ್ತಾಳೆ. ಆ ತಟ್ಟೆಯಿಂದ ಹಣ್ಣುಗಳೆಲ್ಲ ಕಡೆಲಿ ಇಡ್ತಾರೆ. ಅವಾಗ ಅದನ್ನ ನೋಡ್ಬಿಟ್ಟು ಓ ಪರವಾಗಿಲ್ಲ ದೊಡ್ಡ ಹಣ್ಣುಗಳೇ ತಂದಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿ ರವಿ ಶ್ರುತಿ ಮಾತ್ರ ಇವತ್ತೇನೋ ನಮ್ಮ ಅತ್ತೆ ಮಹಾಕಾಳಿ ಸುಮ್ನೆ ಕೂತಿದಾರಲ್ವಾ, ಏನ್ ವಿಶೇಷ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾ ಇರ್ತಾಳೆ ರವಿ ಹತ್ರ. ಸುಮ್ನೆ ಇರೇ ನೀನು, ನಿಂತ್ಕೊಳ್ಳೆ ಸುಮ್ನೆ ಅಂತ ರವಿ ಹೇಳ್ತಾ ಇರ್ತಾನೆ. ಸೊ ಇನ್ನ ಆ ಹಣ್ಣುಗಳೆಲ್ಲ ನೋಡಿ ಶಾಂತಿಗೆ ತುಂಬಾ ಖುಷಿ ಆಗುತ್ತೆ. ಸೊ ಹಣ್ಣುಗಳೆಲ್ಲ ಇಟ್ಬಿಟ್ಟು ಕೆಳಗಡೆ ಕುಸುಮ ಅವ್ರು ಕೇಳ್ತಾರೆ, ಅಣ್ಣ ಬೀಗ್ರೂಟನ ಇಟ್ಕೊಂಡಿದ್ದಾರೆ ಬೀಗ್ರು, ನೀವೆಲ್ರೂ ಬರ್ಬೇಕಣ್ಣ ಅಂತೇಳಿ ಕರೀತಾರೆ ಹಣ್ಣುಗಳೆಲ್ಲ ಕೊಟ್ಬಿಟ್ಟು.
ಆಗ ರಂಗನಾಥ್ ಇದ್ಕೊಂಡು, ಅಲ್ಲ ತಾಯಿ ನಾನು ಎಲ್ಲಮ್ಮ ಬರಕ್ಕಾಗುತ್ತೆ, ಸ್ಕೂಲಲ್ಲಿ ಸ್ವಲ್ಪ ಅಕೌಂಟ್ ಕೆಲಸ ತುಂಬಾನೇ ಬ್ಯಾಲೆನ್ಸ್ ಇದೆ, ಹೋಗ್ಬೇಕಮ್ಮ ನಾನು ಅಂತಂದಾಗ ಸೂರ್ಯ ಇದ್ಕೊಂಡು ರಜಾಕಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮಕ್ಳಾದ್ರೆ ರಜಾ ಹಾಕ್ಬಿಡ್ಬೇಕು ಕಣೋ, ಈ ತರ ನಮ್ ಕೆಲ್ಸ ಮಾಡೋ ಅಂತಾರಲ್ಲ ರಜಾ ಹಾಕಕ್ ಆಗಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ನೀವೆಲ್ರೂ ಹೋಗ್ಬಿಟ್ಟು ಬನ್ನಿಯಪ್ಪ, ಸೂರ್ಯ ಮೀನಾ ಕೂಡ ಬರ್ತಾರಮ್ಮ, ಶ್ರುತಿ ರವಿ ಕೂಡ ಬರ್ತಾರೆ, ಏ ಮನೋಜ ನೀನು ರೋಹಿಣಿ ಇಬ್ರು ಹೋಗ್ಬಿಟ್ಟು ಬರೆಯೋ ಅಂತ ಅಂದಾಗ ಮನೋಜ್ ಇದ್ಕೊಂಡು ಒಂದ್ ಡೈಲಾಗ್ ಹೇಳ್ತಾನೆ. ಅಪ್ಪೋ ನನ್ಗೂ ತುಂಬಾ ಕೆಲ್ಸ ಇದೆ ಅಪ್ಪೋ, ಬಾಳೆ ಎಲೆ ಊಟಕ್ಕೋಸ್ಕರ ನಾನ್ ರಜಾ ಹಾಕಿ ಹೋಗಕ್ಕಾಗಲ್ಲ, ನೋಡೋಣ ಯೋಚನೆ ಮಾಡ್ತೀನಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆಗ ರಂಗನಾಥ್ ಸರಿಯಾಗಿ ಬೈತಾನೆ, ನಿನ್ ಪೆದ್ದ ಮುಂಡೆದಂತ ಅದಕ್ಕೆ ಅನ್ನೋದ್ ನಾನು ದ್ರಾಬೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಬೈದ್ ಬಿಡ್ತಾರೆ. ಸೊ ಇನ್ನು ಆಯ್ತು ಹೋಗೋಣ ಅಂತೇಳಿ ಅವನು ಅನ್ಕೋತಾನೆ. ಸೊ ಇನ್ನ ಎಲ್ಲ ಮುಗ್ದಿದ್ದಾದ್ಮೇಲೆ, ಅಲ್ಲ ರೀ ಎಲ್ಲಾರ್ಗು ಹೇಳಿದ್ರಿ ಫಂಕ್ಷನ್ಗೆ ಹೋಗ್ಬೇಕು ಅಂತ, ಆದ್ರೆ ನನಗ್ ಮಾತ್ರ ಏನು ಹೇಳಿಲ್ವಲ್ಲ ನೀವು ಅಂತ ರಂಗನಾಥ್ ಹೇಳ್ದಾಗ, ಏನೇ ಹೇಳ್ತಿದ್ಯಾ ನೀನು ಅಂತ ರಂಗನಾಥ್ ಕೇಳ್ತಾರೆ. ಶಾಂತಿ ಹೇಳ್ತಾಳ ಹಂಗಂತ, ಅಲ್ಲ ರೀ ಅವರೆಲ್ಲ ಬಂದು ಸೂರ್ಯ ಮುಂದ್ ನಿಂತು ಎಲ್ಲ ಕೆಲ್ಸನ ಮಾಡ್ಕೊಡ್ಲಿ, ಆದ್ರೆ ನಾನು ಕೂಡ ಈ ಕೆಲ್ಸದಲ್ಲಿ ಭಾಗಿಯಾಗಿ ಎಲ್ಲಾ ಕೆಲ್ಸಗಳನ್ನು ಕೂಡ ನಾನೇ ಮುಂದೆ ನಿಂತು ನಡ್ಸ್ಕೊಡ್ತೀನಿ ಅಂತ ಶಾಂತಿ ಹೇಳಿದ್ ನೋಡಿ ಮನೆಯವ್ರಿಗೆಲ್ಲ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಏನಪ್ಪಾ ಈ ರೀತಿ ಎಲ್ಲ ಕೌಂಟ್ರ್ ಕೊಡ್ತಿದಾರಂತ ಸೂರ್ಯ, ಮೀನಾ, ಕುಸುಮ ಅವರು, ರಂಗನಾಥ್ ಅವರು ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಅವಳು ಹೋಗ್ತಿರೋದ್ ಯಾಕೆ ಗೊತ್ತಾ, ಫೋಟೋ ತಗೊಂಡು ಒಳ್ಳೆ ಅನ್ನಿಸ್ಕೊಳಕ್ಕೆ, ಮತ್ತೆ ವಿಡಿಯೋ ಮಾಡ್ಕೊಂಡು ಅವ್ರು ಯಾರಿಗೋ ಡಾಕ್ಟ್ರಿಗೆ ಕಳ್ಸಕ್ಕೆ, ಈ ರೀತಿ ಉದ್ದೇಶನ ಇಟ್ಕೊಂಡು ನಾನು ಹೋಗ್ತೀನಿ ಮುಂದೆ ನಿಂತು ಮಾಡ್ಕೊಡ್ತೀನಿ ಅಂತ ಕೂಡ ರಂಗನಾಥ್ ಅವ್ರ ಹತ್ರ ಹೇಳ್ತಾಳೆ. ಸೊ ಇನ್ ನಂಗೆ ಹೇಳಿದ ತಕ್ಷಣ ಎಲ್ಲರಿಗೂ ಖುಷಿ ಆಗುತ್ತೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಕಾದ್ ನೋಡ್ಬೇಕು ಹೋಗಿ ಏನೇನ್ ಅವಾಂತರ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿವರೆಗೂ ವೇಟ್ ಮಾಡಿ ಎಲ್ಲರೂ ಕೂಡ. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದ್ ಲೈಕ್ ಮಾಡೋದ್ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.